A one T V news ವೀಕ್ಷಕರಿಗೆ ಸ್ವಾಗತ. ಉನ್ನತ ಶಿಕ್ಷಣ ಸಚಿವರ ಬೆಂಬಲಿಗ ಯರ್ರಪ್ಪರೆಡ್ಡಿ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆ. ಪೆದ್ದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆ. ಹೌದು ವೀಕ್ಷಕರೇ, ಹಿಂದೆ ಇದ್ದ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿತ ಗ್ರಾಮ ಪಂಚಾಯಿತಿ ಸದಸ್ಯ ಯರ್ರಪ್ಪರೆಡ್ಡಿ ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಗೊಂಡಿದ್ದಾರೆ. ತಾಲೂಕಿನ ಮುರುಗಮಲ್ಲ ಹೋಬಳಿ ವ್ಯಾಪ್ತಿಯ ಪೆದ್ದೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಇಂದು ಚುನಾವಣೆ ನಿಗದಿಯಾಗಿದ್ದು, ಚುನಾವಣಾ ಅಧಿಕಾರಿಯಾದ ಸುರೇಶ್ ಅವರು ಚುನಾವಣಾ ನಡೆಸಿಕೊಟ್ಟರು. ಅಧ್ಯಕ್ಷರ ಸ್ಥಾನಕ್ಕೆ ಯರ್ರಪ್ಪರೆಡ್ಡಿ ಮಾತ್ರ ತಮ್ಮ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರು ಸದಸ್ಯರು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸದೆ ಬೆಂಬಲ ನೀಡಿದ ಕಾರಣ ಯರ್ರಪ್ಪರೆಡ್ಡಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದರು. ನೂತನವಾಗಿ ಆಯ್ಕೆಗೊಂಡ ಅಧ್ಯಕ್ಷ ಯರ್ರಪ್ಪರೆಡ್ಡಿ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಹಳ್ಳಿಗಳನ್ನ ಪಂಚಾಯಿತಿಯ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಮಾಡಿಕೊಂಡು ಹೋಗಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ನರಸಿಂಹಮೂರ್ತಿ, ಸದಸ್ಯರಾದ ಜಯರಾಮ್ ರೆಡ್ಡಿ, ಗೋಪಮ್ಮ, ಗಾಯತ್ರಮ್ಮ, ಟಿಕೆ ಪ್ರಮೀಳಾ, ಶ್ವೇತಾ, ರತ್ನಮ್ಮ, ಸುಭದ್ರಮ್ಮ, ರತ್ನಮ್ಮ, ಭಾಸ್ಕರ್, ಅಭಿಲಾಷ್ ಮತ್ತು ಮುಖಂಡರಾದ ಗಂಡ್ರಗಾನಹಳ್ಳಿ ಶ್ರೀರಾಮ್ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಪೆದ್ದೂರು ರಮೇಶ್, ಸೋಮಶೇಖರ್ ರೆಡ್ಡಿ, ನಲ್ಲಪ್ಪ ರೆಡ್ಡಿ, ಶಿವಶಂಕರ ರೆಡ್ಡಿ, ಪಟೇಲ್ ಶ್ರೀರಾಮ್ ರೆಡ್ಡಿ, T Ramakrishna Reddy, Veeranarayanagowda, G N Nagaraj Reddy, B N Sriramareddy, Purushottam Reddy, Patel Srinivasa Reddy, Babu Reddy, Ramesh Shivareddy, Janardhan Reddy, Maniganahalli Ramamurthy, Venkataramareddy, Praveen ಸೇರಿದಂತೆ ಮತ್ತಿತರರು ಇದ್ದರು.
ಇದ್ದಿದ್ದರಿಂದ ಸಭೆಯನ್ನು ಪ್ರಾರಂಭ ಮಾಡಿದ್ವಿ. ಸೊ ಅವರ ಸಮ್ಮುಖದಲ್ಲಿ ನಾಮಪತ್ರಗಳ ಪರಿಶೀಲನೆ ಆಯಿತು. ಸೊ ಈ ಹನ್ನೆರಡರಿಂದ ಹನ್ನೆರಡು ಮೂವತ್ತರ ಒಂದು ಸಭೆಯಲ್ಲಿ ಶ್ರೀ ಯರ್ರಪ್ಪರೆಡ್ಡಿ ರವರ ನಾಮಪತ್ರ ಕ್ರಮಬದ್ಧವಾಗಿದ್ದರಿಂದ ಆ ಒಂದು ನಾಮಪತ್ರವನ್ನು ಪರಿಶೀಲಿಸಿ ಅಂಗೀಕರಿಸಿದ್ದೀವಿ. ಹನ್ನೆರಡು ಮೂವತ್ತರಿಂದ ಒಂದು ಗಂಟೆಗೆ ನಾಮಪತ್ರ ವಾಪಸ್ ತಗೋ ತೆಗೆದುಕೊಳ್ಳುವಂಥ ಸಮಯ ಇದ್ದಿದ್ದರಿಂದ ಸೊ ಆ ಒಂದು ಅವಧಿಯಲ್ಲಿ ಯಾವುದೇ ನಾಮಪತ್ರ ವಾಪಸ್ ಆಗಲಿಲ್ಲ. ಸೊ ಹಾಗಾಗಿ ಈ ಒಂದು ಅವಧಿಗೆ ಒಂದು ಗಂಟೆಗೆ ಸರಿಯಾಗಿ ಶ್ರೀ ಯರ್ರಪ್ಪರೆಡ್ಡಿ ರವರ ಏಕೈಕ ನಾಮಪತ್ರ ಉಳಿದಿದ್ದರಿಂದ ಸೊ ಉಳಿದ ಅವಧಿಗೆ ಪೆದ್ದೂರು ಗ್ರಾಮ ಪಂಚಾಯಿತಿಯ ಈ ಉಳಿದ ಅವಧಿಗೆ ಅವರನ್ನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಎಲ್ಲ ಹದಿನೈದು ಹಳ್ಳಿಗಳ ಸದಸ್ಯರು, ನಮ್ಮ ಹದಿನೈದು ಹಳ್ಳಿ ಹನ್ನೆರಡು ಸದಸ್ಯರು ಬಂದು ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರು. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಊರುಗಳಲ್ಲೂ ಸಮಸ್ಯೆ ಈ ಹಿಂದೆ ಏನು ನಡೆದಿದೆ ನಮ್ಗೆ ಬೇಕಿಲ್ಲ. ಮುಂದೆ ನಮಗೆ ಇರುವ ಅವಧಿಯಲ್ಲಿ ಏನು ಸಮಸ್ಯೆ ಇದ್ದರೂ ನಾವು ನೇರವಾಗಿ ಖುದ್ದಾಗಿ ನಿಂತು ನಮ್ಮ ಈ ಅಭಿ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಿಸಲು ನಾವು ಇಚ್ಛೆ ಪಡ್ತೇವೆ.
ಇವತ್ತು ಆಯ್ಕೆಯಾಗಿದೆ. ಕಾರಣಾಂತರಗಳಿಂದ ನಮ್ಮ ಜಯಣ್ಣವರು, ಜಯರಾಮ್ ಸರ್ ಅವರು ರಾಜೀನಾಮೆ ಕೊಟ್ಟು ಇವತ್ತು ತೆರವಾಗಿದ್ದಂಥ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ನಮ್ಮ ಈ ಒಂದು ಗ್ರಾಮ ಪೆದ್ದೂರು ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಎನ್ ಯರ್ರಪ್ಪರೆಡ್ಡಿ ಅವರು ಆಯ್ಕೆಯಾಗಿರ್ತಾರೆ ಮತ್ತು ಉಪಾಧ್ಯಕ್ಷರಾಗಿ ಮೂರ್ತಿ ಅವರು ಆಯ್ಕೆಯಾಗಿದ್ದು, ಈ ಒಂದು ಅವಿರೋಧ ಆಯ್ಕೆಗೆ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸದಸ್ಯರು ಮತ್ತು ಮುಖಂಡರು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಸಹ, ಮುಖಂಡರಿಗೂ ಎಲ್ರಿಗೂ ಸಹ ಇವತ್ತು ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ಎಲ್ಲ ಮುಖಂಡರಿಗೂ ಮತ್ತು ನೀಲಪಲ್ಲಿ ರಮೇಶ್ ರವ್ರಿಗೂ ಮತ್ತು ಸೋಮಶೇಖರ್ ರೆಡ್ಡಿ, ವೆಂಕಟರಮಣ, ನಲಪರೆಡ್ಡಿ ಮತ್ತು ರಮೇಶ್, ನೀಲಪಲ್ಲಿ ರಮೇಶ್ ಅವರು, ಪೆದ್ದೂರು ರಮೇಶ್ ಅವರು, ಮೂರ್ತಿ, ಎಲ್ಲ ನಮ್ಮ ಬಾಬು ರಮೇಶ್ ಅವರು ಮತ್ತು ನಮ್ಮ ಸುಬ್ಬರೆಡ್ಡಿ ಅವರು, ರಾಜಾರೆಡ್ಡಿ, ನಮ್ಮ ಶಿವಣ್ಣ ಮತ್ತು ನಮ್ಮ ದುಗುಪಲ್ಲಿ ಪುರುಷೋತ್ತಮ್ ಅವರು ಎಲ್ಲರೂ ಸಹ ಅವಿರೋಧವಾಗಿ ಆಯ್ಕೆಯಾಗಲು ಹೆಚ್ಚಿನ ಒಂದು ಸಹಕಾರವನ್ನು ನೀಡುತ್ತಾರೆ. ಅದೇ ರೀತಿ ಇವತ್ತು ಏನು ಈ ಒಂದು ಪೆದ್ದೂರು ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಅಧ್ಯಕ್ಷರು ತಾವು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಎಲ್ಲ ಸದಸ್ಯರನ್ನ ಮುಖಂಡರನ್ನ ವಿಶ್ವಾಸ ತೆಗೆದುಕೊಂಡು ನಮ್ಮ ನೆಚ್ಚಿನ ನಾಯಕರಾದಂಥ ಸುಧಾಕರ್ ರೆಡ್ಡಿ ಅವರ ಮತ್ತು ಬಾಲಾಜಿ ಅವರ ಒಂದು ಸೂಚನೆ ಸಲಹೆಯಂತೆ ತಾವು ಈ ಒಂದು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಡಿಸಲಿಕ್ಕೆ ಎಲ್ಲರನ್ನ ವಿಶ್ವಾಸ ತಗೊಂಡು ಏನು ಈ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಮೆಂಬರ್ಸು ಮತ್ತು ಅಧ್ಯಕ್ಷರು ಅಧ್ಯಕ್ಷರು ಸಹ ಮತ್ತು ನಮ್ಮ ಉಪಾಧ್ಯಕ್ಷರು ಸಹಕಾರದೊಂದಿಗೆ ಈ ಒಂದು ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಡಿಸ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ, ಇವತ್ತು ಏನು ಸುಧಾಕರ್ ರೆಡ್ಡಿ ಅವರು ಮಿನಿಸ್ಟ್ರು ಇವತ್ತು ಏನು ನಮ್ಮ ತಾಲೂಕಿನಲ್ಲಿ ಕೋಟ್ಯಾಂತರ ರೂಪಾಯಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರ ಸೂಚನೆ ಸಲಹೆಯಂತೆ ಈ ಒಂದು ಪೆದ್ದೂರು ಗ್ರಾಮ ಪಂಚಾಯತನ್ನು ಸಹ ತಾವು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ತಾವು ಅವರ ಒಂದು ಮಾರ್ಗದರ್ಶನ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.